ಜಾತಕ ನಿಜವಾಗ್ಲೂ ವರ್ಕ್ ಆಗುತ್ತಾ ಅಂತಂದರೆ ಅದು ಅರ್ಧ ಸತ್ಯ. ಆ ಹೊಟ್ಟೆಲಿರ್ತಕ್ಕಂಥ ಪೀಟಸ್ ಅಥವಾ ಪಿಂಡಕ್ಕೆ ಸೇರ್ತದೋ ಆವಾಗ ತಾಯಿಯ ನಾಡಿ ಬದಲಾಗ್ತದೆ. ಅದರಲ್ಲಿಯೂ ಸರ್ಪದೋಷ ಅಂತ ಈಗ ಬಹಳ ಫೇಮಸ್ಸು. ಸೊ ಸರ್ಪ ಒಡೆದಿದ್ದಕ್ಕಾಗಿ ಸರ್ಪದೋಷ ಬರೋದಲ್ಲ. ನಮ್ಮ ಬೆನ್ನುಮೂಳೆಯಲ್ಲಿ ಮೂರು ನಾಡಿಗಳಿವೆ. ಸರ್ಪದೋಪಾದಿಯಲ್ಲಿ ಈ ಮೆಡಿಕಲ್ ಸೈನ್ಸಿನ ಒಂದು ಸಿಂಬಲ್ ಹೇಗಿದೆ, ಅದು ಎರಡು ಸರ್ಪಗಳು ಪರಸ್ಪರ ಎಣಕೊಂಡಿದ್ದ ಹಾಗೆ ಇದೆ, ಅದಕ್ಕೆ ರೆಕ್ಕೆಗಳು.
Heggadde Studio subscribe ಮಾಡಿ ಪ್ಲೀಸ್.
ನಮಸ್ತೆ ಆತ್ಮೀಯರೇ, heggadde Studio ಡಿಜಿಟಲ್ ಮೀಡಿಯಾ ವೀಕ್ಷಕ ಬಾಂಧವರಿಗೆಲ್ಲ ಆತ್ಮೀಯ ಸ್ವಾಗತ ಮತ್ತು ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ramachandra Guruji. ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಹುಟ್ಟಿದ ಮೇಲೆ ಜಾತಕ ಬರೀತಾರೆ. ಅವನ ಜನ್ಮ ನಕ್ಷತ್ರವನ್ನು, ಅವನು ಹುಟ್ಟಿದ ಗಳಿಗೆಯನ್ನು, ಇವೆಲ್ಲ ಆ ಮುಹೂರ್ತವನ್ನು, ಆ ಗಳಿಗೆಯನ್ನು ಎಲ್ಲ ಇಟ್ಕೊಂಡು ಜಾತಕ ಬರೆಸ್ತಾರೆ. ಇದು ಜಾತಕ ನಿಜವಾಗ್ಲೂ ವರ್ಕ್ ಆಗುತ್ತಾ ಅಂತಂದರೆ ಅದು ಅರ್ಧ ಸತ್ಯ. ಯಾಕೆ ಅರ್ಧ ಸತ್ಯ ಆಗ್ತದೆ ಅಂತಂದರೆ, ಎಲ್ಲ ಮಕ್ಕಳು ಉದರದಲ್ಲಿ, ಗರ್ಭದಲ್ಲಿ ಒಂಬತ್ತು ತಿಂಗಳು ನವಮಾಸ ಕಳೀತಾರೆ. ಆ ಅವಧಿಯನ್ನು ಕನ್ಸಿಡರ್ ಮಾಡೋದಿಲ್ಲ ಈ ಜಾತಕ ಬರೆಯುವಾಗ. ಯಾಕೆ ಕನ್ಸಿಡರ್ ಮಾಡಬೇಕು ಅಂತಂದರೆ, ಉದರದಲ್ಲಿಯೇ ಎಷ್ಟೋ ಮಕ್ಕಳು ಕಲಿತವೆ. ಉದಾಹರಣೆಗೆ ಅಭಿಮನ್ಯು ಹೊಟ್ಟೆಯಲ್ಲೇ ಆ ಚಕ್ರವ್ಯೂಹದ ಕಲೆಯನ್ನು ಕಲಿತವ. ಅದೇ ರೀತಿ ಶಿವಾಜಿ, ಹೀಗೆ ಎಷ್ಟೋ ಮಕ್ಕಳು ಹೊಟ್ಟೆಲಿದ್ದಾಗಲೇ ಕಲಿತವೆ. ಹಾಗಾದರೆ ಹುಟ್ಟಿದ ಮೇಲೆ ಜಾತಕ ಬರೆದ್ರೆ ಹೊಟ್ಟೆಯಲ್ಲಿ ಅವನು ಕಲ್ತಿದ್ದು ಲೆಕ್ಕಕ್ಕೆ ಬರೋದಿಲ್ಲ. ಜೊತೆಗೆ ಜಾತಕ ಬರಿಬೇಕಾದ್ರೆ, ಒಬ್ಬ ವ್ಯಕ್ತಿಯ ಒಂದು ಜೀವಾತ್ಮದ ಜಾತಕ ಬರಿಬೇಕಾದ್ರೆ ಆ ಆತ್ಮ ಆ ತಾಯಿ ಹೊಟ್ಟೆಲಿರ್ತಕ್ಕಂಥ ಪಿಂಡಕ್ಕೆ ಯಾವಾಗ ಬಂದು ಸೇರ್ತು ಅಲ್ಲಿಂದ ಶುರುವಾಗ್ತದೆ ಅವನ ಸು ಆ್ಯಕ್ಷನ್ ಆಫ್ ಸೋಲ್ ಪ್ಲ್ಯಾನ್. ಹೇಗೆ ಗೊತ್ತಾಗ್ತದೆ ಇದು? ತಾಯಿಯ ನಾಡಿ ಬದಲಾಗ್ತದೆ. ಆತ್ಮ ಯಾವಾಗ ಆ ಹೊಟ್ಟೆಲಿರ್ತಕ್ಕಂಥ ಪೀಟಸ್ ಅಥವಾ ಪಿಂಡಕ್ಕೆ ಸೇರ್ತದೋ ಆವಾಗ ತಾಯಿಯ ನಾಡಿ ಬದಲಾಗ್ತದೆ. ಹಿಂದಿನ ಕಾಲದಲ್ಲಿ ನಾಡಿ ಹಿಡಿದು ಕೈ ಹಿಡಿದು ಪ್ರೆಗ್ನೆಂಟ್ ಅಂತ ಹೇಳ್ತಿದ್ರು, ಪ್ರೆಗ್ನೆನ್ಸಿ ಆಗಿದ್ದಾರೆ, ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಹೇಳ್ತಿದ್ರು. ಸೊ ಅಲ್ಲಿಂದ ತಗೊಂಡ್ರೆ ನಿಜವಾದ ಜಾತಕ ಬರಿಬೋದು. ಹಾಗಾಗಿ ಹುಟ್ಟಿದಾಗ ಯಾರೂ ಕೂಡ ಸರಿಯಾಗಿ ಸಮಯ ನೋಡ್ಕೊಳ್ಳೋಕ್ಕಾಗೋದಿಲ್ಲ, ಯಾರೂ ಕೂಡ ಆ ಒಂದು ಗಮನದಲ್ಲಿ ಇರೋದಿಲ್ಲ. ಎಷ್ಟೋ ಸರಿ ವಾಚ್ ಕೆಟ್ಟಿರ್ಬೋದು. ಆ ಸಮಯದಲ್ಲಿ ಎಲ್ಲ ಮಗು ಹುಟ್ಟಿ ಅದಕ್ಕೆ ಅಂಬಾಲಿಕಲ್ ಕಾರ್ಡ್ ಕಟ್ ಮಾಡಿ ಅದನ್ನ ತೊಟ್ಲಿಗೆ ಹಾಕಿದಾಗ, ಹಾಂ ಟೈಮ್ ನೋಡಿ, ಮಗು ಹುಟ್ಟಿ ಸಹ ಟೈಮ್ ನೋಡಿ ಅಂತ ಹೇಳ್ಬೋದು. ಇನ್ನೂ ಸರಿಯಾಗಿ ಹೇಳಬೇಕಾದ್ರೆ ಮಗು ಈ ಹುಟ್ಟು ಅಂತಂದರೆ ಮೊದಲ ಶ್ವಾಸ, ಸಾವು ಅಂತಂದರೆ ಕೊನೆ ಶ್ವಾಸ.
ಈ ಮೊದಲ ಶ್ವಾಸ ಯಾವಾಗ ತಗೊಳ್ತು ಆ ಮಗು, ಅಲ್ಲಿಂದ ಕೂಡ ಅವನ ಜರ್ನಿ, ಲೈಫ್ ಜರ್ನಿ ಶುರುವಾಗ್ತದೆ. ಈ ಜಾತಕ ಅಂತಂದರೆ ಬ್ಲೂ ಪ್ರಿಂಟ್ ಆಫ್ ಸೋಲ್ ಅಂತ, ಆತ್ಮದ ಒಂದು ಬ್ಲೂ ಪ್ರಿಂಟ್ ಅದು. ಅದೆಷ್ಟು ದಿವಸ ಬದುಕಿರ್ತದೆ, ಏನು ಸಾಧಿಸ್ತದೆ, ಅದಕ್ಕೆ ಯಾವಾಗ ಕಲ್ಯಾಣ ಆಗ್ತದೆ, ಏನು ದೋಷಗಳಿವೆ, ಸರ್ಪದೋಷ ಇದೆಯಾ, ಕುಜದೋಷ ಇದೆಯಾ, ರಾಹು ದೋಷ ಇದೆಯಾ, ಕೇತು ದೋಷ ಇದೆಯಾ, ಅದು ಮಂಗಳೀಕ ಸಾಡೆ ಸಾತಿ ಇದೆಯಾ, ಇವೆಲ್ಲ ಬರ್ತವೆ. ಅದರಲ್ಲಿಯೂ ಸರ್ಪದೋಷ ಅಂತ ಈಗ ಬಹಳ ಫೇಮಸ್ಸು. ಜ್ಯೋತಿಷ್ಯ ಶಾಸ್ತ್ರ ನೀವು ಕೇಳೋಕ್ಕೋದ್ರೆ ಈ ವ್ಯಕ್ತಿಗೆ ಸರ್ಪದೋಷ ಇದೆ, ಕಾಳ ಸರ್ಪದೋಷ ಇದೆ, ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬಿಟ್ಟು ನೀವು ಅದಕ್ಕೆ ಪೂಜೆ ಮಾಡಿಸ್ಬೇಕು, ಆಶ್ಲೇಷ ಬಲಿ ಮಾಡಿಸ್ಬೇಕು, ಇದೆಲ್ಲ ಬರ್ತದೆ. ಸರ್ಪದೋಷ ಅಂತಂದರೆ ಜ್ಯೋತಿಷ್ಯದಲ್ಲಿ ಬರ್ತಕ್ಕಂಥ ಪ್ರಕಾರವಾಗಿ ಇವನು ಹಿಂದಿನ ಜನ್ಮದಲ್ಲಿ ಯಾವುದೋ ಒಂದು ಹಾವನ್ನು ಸಾಯಿಸಿದ್ದಾನೆ, ಹಾಗಾಗಿ ಇವನಿಗೆ ಸರ್ಪದೋಷ. ಸರ್ಪದೋಷ ಬಂದರೆ ಏನಾಗ್ತದೆ? ಸೋರಿಯಾಸಿಸ್ ಆಗ್ತದೆ, ಅನೇಕ ಕಾಯಿಲೆಗಳು ಬರ್ತವೆ, ಚರ್ಮ ವ್ಯಾಧಿಗಳು ಬರ್ತವೆ, ಇದು ಕಾಮನ್. ಹಾಗಾದರೆ ಥೈಲ್ಯಾಂಡಲ್ಲಿ, ಚೀನಾದಲ್ಲಿ, ಜಪಾನ್ನಲ್ಲಿ ತಿನ್ಲಿಕ್ಕಂತಲೇ ನಾಗರ ಹಾವುಗಳನ್ನು ಸಾಕ್ತಾರೆ. ಒಬ್ಬ ವ್ಯಕ್ತಿ ಒಂದು ಲೈಫ್ ಟೈಮಲ್ಲಿ ಕನಿಷ್ಠ ಒಂದು ಸಾವಿರ ಜಿ ಒಂದು ಸಾವಿರ ನಾಗರ ಹಾವುಗಳನ್ನು ತಿಂತಾನೆ. ಅವ್ರಿಗೆ ಯಾರಿಗೂ ಸರ್ಪದೋಷ ಬರೋದಿಲ್ಲ. ಅದು ಸರ್ಪದೋಷ ಅಂತಕ್ಕಂಥದ್ದು ನಮ್ಮ ದೇಶದಲ್ಲಿ ಮಾತ್ರ ಸೊ ಬರ್ತಕ್ಕಂಥ ಒಂದು ಪರಿಕಲ್ಪನೆ ಅದು. ಸೊ ಸರ್ಪ ಒಡೆದಿದ್ದಕ್ಕಾಗಿ ಸರ್ಪದೋಷ ಬರೋದಲ್ಲ. ನಮ್ಮ ಬೆನ್ನುಮೂಳೆಯಲ್ಲಿ ಮೂರು ನಾಡಿಗಳಿವೆ ಸರ್ಪದೋಪಾದಿಯಲ್ಲಿ, ಈಡಾ, ಪಿಂಗಳ, ಸುಷುಮ್ನ ಅಂತ. ಅದರಲ್ಲಿ ಈಡಾ, ಪಿಂಗಳ ಇವುಗಳಲ್ಲಾಗ್ತಕ್ಕಂಥ ವ್ಯತ್ಯಾಸದಿಂದ ಆ ಪ್ರಾಣದ ಹರಿವಿದೆಯಲ್ಲ, ಇನ್ ಅಂಡ್ ಯಾಂಗ್, ಈ masculine and feminine feminine energy, ಇವುಗಳಲ್ಲಾಗ್ತಕ್ಕಂಥ ವ್ಯತ್ಯಾಸದಿಂದ ನಮಗೊಂದಷ್ಟು ಸೈಕೋಸೊಮೆಟಿಕ್ ಡಿಸಾರ್ಡರ್ಸ್ ಬರ್ಬೋದು. ಅದರಲ್ಲಿ ಸ್ಕಿನ್ ಡಿಸಾರ್ಡ್ ಸ್ಕಿನ್ ಡಿಸಾರ್ಡರ್ ಭಾಳ ಪ್ರಧಾನವಾದ್ದು. ಸರ್ಪದೋಷ ಅಂತಂದರೆ ಅದು ಕುಂಡಲಿನಿಗೆ ಸಂಬಂಧಪಟ್ಟಿದ್ದು. ನಮ್ಮ ಬೆನ್ನುಮೂಳೆಯಲ್ಲಿರ್ತಕ್ಕಂಥ ಏನು ಎಪ್ಪತ್ತೆರಡು ಸಾವಿರ ನಾಡಿಗಳೇನಿದೆ ಶರೀರದಲ್ಲಿ, ಅವುಗಳನ್ನು ಆಳುವ ಮೂರು ಮುಖ್ಯವಾದ ನಾಡಿಗಳಿಗೆ ಸಂಬಂಧಪಟ್ಟಿದ್ದು ಈಡ, ಪಿಂಗಳ, ಸುಷುಮ್ನ. ನೀವು ನೋಡಿ, ಈ ಮೆಡಿಕಲ್ ಸೈನ್ಸಿನ ಒಂದು ಸಿಂಬಲ್ ಹೇಗಿದೆ, ಅದು ಎರಡು ಸರ್ಪಗಳು ಪರಸ್ಪರ ಎಣಕೊಂಡಿದ್ದ ಹಾಗೆ ಇದೆ, ಅದಕ್ಕೆ ರೆಕ್ಕೆಗಳು. ನೀವು ನಾಗರ ಕಲ್ಲುಗಳು ನೋಡಿರಬೇಕು, ಅಶ್ವತ್ಥ ಕಟ್ಟೆ, ಆ ಕಡೆ ಅರಳಿ ಮರ, ಈ ಕಡೆ ಬೇವಿನ ಮರ, ಅದರ ಮಧ್ಯೆ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಏನು ಅದರ ಸಂಕೇತ? ನಮಗೆ ಮೂರು ಶರೀರ ಇದೆ, ಎಡ ಶರೀರ, ಬಲ ಶರೀರ, ಒಂದು ಮಧ್ಯದಲ್ಲಿ ಬ್ರಹ್ಮ ಶರೀರ ಇದೆ. ಅದರ ದ್ಯೋತಕವೇ ಈ ಸರ್ಪಗಳು. ಮೂರು ನಾಡಿಗಳೇ ಮೂರು ಸರ್ಪಗಳ ರೀತಿ ನಮ್ಮ ಅಧ್ಯಾತ್ಮದಲ್ಲಿ ಭಾವಿಸಿದ್ದಾರೆ. ಈ ಸರ್ಪದೋಷ ನಿವಾರಣೆ ಆಗಬೇಕಾದ್ರೆ ಅದಕ್ಕೆ ಕೆಲವು ಸಾಧನಾ ಕ್ರಮಗಳಿವೆ ಅಧ್ಯಾತ್ಮದಲ್ಲಿ. ಕುಂಡಲಿನಿ ಸಾಧನೆ, ಪ್ರಣವ ಸಾಧನೆ, ಹಂಸ ಸಾಧನೆ, ಯೋಗ ನಿದ್ರೆಯ ಯೋಗ ನಿದ್ರಾ ಇತ್ಯಾದಿಗಳನ್ನು ನೀವು ಸರಿಯಾಗಿ ಸಾಧನೆ ಮಾಡಿದ್ರೆ ಖಂಡಿತ ಸರ್ಪದೋಷ ಹೋಗ್ತದೆ. ಸರ್ಪದೋಷ ಅಂದರೆ ಚರ್ಮ ವ್ಯಾಧಿಗಳಿರ್ಬೋದು, ಇತ್ಯಾದಿಗಳಿರ್ಬೋದು, ಮತ್ತು ಏನು ಸಾಡೆ ಸಾತಿ, ಮಂಗಳಿಕ ಇವೆಲ್ಲ ಕೂಡ ಸಾಧನೆಯಿಂದ ನಾವು ನಿವಾರಿಸ್ಕೋಬೋದು. ಬರೀ ಏನು ಸರ್ಪಶಾಂತಿನೋ, ಹೋಮಗಳನ್ನು, ಹವನಗಳನ್ನು ನಂಬಿಕೆ ಇರೋರಿಗೆ ಅದು ವರ್ಕ್ ಆಗ್ತದೆ. ಸೊ ಸೈಂಟಿಫಿಕ್ಕಾಗಿ ನೀವು ಮಾಡೋದಿದ್ದರೆ, ನೀವು ಮೆಡಿಟೇಷನ್ ಮಾಡಿದ್ರೆ ಖಂಡಿತ ನೀವೇ ಅದನ್ನೆಲ್ಲ ನಿವಾರಿಸ್ಕೋಬೋದು. ನೋಡಿ, ಪ್ರಾಚೀನ ಕಾಲದ ಯಾವುದೇ ಋಷಿಮುನಿಗಳಿಗೆ ಸರ್ಪದೋಷ ಇರಲಿಲ್ಲ. ಕಾರಣ ಅವರು ತಪಸ್ಸು ಮಾಡ್ತಿದ್ರು, ಧ್ಯಾನ ಮಾಡ್ತಿದ್ರು, ಸಂಧ್ಯಾ ವಂದನೆ ಮಾಡ್ತಿದ್ರು. ಹೀಗೆ ಯಾರು ಅನುಷ್ಠಾನಗಳನ್ನು ಮಾಡ್ತಾರೆ ಅವ್ರಿಗೆ ಯಾವುದು ದೋಷಗಳು ಬರೋದಿಲ್ಲ. ಯಾರು ಏನೂ ಅನುಷ್ಠಾನ ಮಾಡೋದಿಲ್ಲ, ಪೂಜೆ ಮಾಡೋದಿಲ್ಲ, ಸಂಧ್ಯಾ ವಂದನೆ ಮಾಡೋದಿಲ್ಲ, ಜಪತಪಾದಿಗಳನ್ನು ಮಾಡೋದಿಲ್ಲ, ಧ್ಯಾನ ಮಾಡೋದಿಲ್ಲ, ಆರಾಧನೆ ಮಾಡೋದಿಲ್ಲ, ಉಪಾಸನೆ ಮಾಡೋದಿಲ್ಲ, ಇಂಥವರಿಗೆ ಏನಾದರೂ ಒಂದು ಸಮಸ್ಯೆ ಬಂದೇ ಬರ್ತದೆ. ಆವಾಗ ನೀವು ಜ್ಯೋತಿಷ್ಯ ಕೇಳಿದ್ರೆ ನಿಮ್ಗೆ ಏನೋ ಒಂದು ದೋಷ ಇದೆ ಅಂತ ಅವರಾದರೂ ನಿಮ್ಮ ಜಾತಕವನ್ನು ನೋಡಿ ಹೇಳಬಲ್ಲರು. ಸೊ ಅದಕ್ಕಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಬದಲು ಸುಲಭವಾಗಿ ಮನೆಗಳಲ್ಲೇ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದಷ್ಟು ಸಾಧನಗಳನ್ನು ನೀವು ಗುರುಗಳ ಮೂಲಕ ಮಾರ್ಗದರ್ಶನ ಪಡೆದು ಮಾಡಿದ್ದಾದರೆ ನೀವು ಲಕ್ಷಾಂತರ ರೂಪಾಯಿಗಳನ್ನು ಖಂಡಿತ ಉಳಿಸ್ಬೋದು ಅನ್ನುವುದು ನನ್ನ ಅಭಿಪ್ರಾಯ.
ಸಂದೀಪ್ heggadde ಅವರು ಅವರು ಬರವಣಿಗೆಯಲ್ಲಿದ್ದರು, ಈಗ ಡಿಜಿಟಲ್ ಮೀಡಿಯಾಗೆ ಬಂದಿದ್ದಾರೆ. ಸಂದೀಪ್ ಅವರು ನನಗೆ ಅವರು ಬರವಣಿಗೆ ಇದ್ದಾಗಲೇ ಪರಿಚಯ. ಅವರು ಒಂದು ಕವನ ಸಂಕಲನ ಮಡಿಕೆ ಮಾಡೋ ಹುಡುಗನ ಬಗ್ಗೆ ಮಾಡಿದರು, ಅದ್ಭುತವಾಗಿತ್ತು. ಸೊ ಏನು ಮಾಡಿದ್ರು ಅವರು ಒಂದು ಕ್ಲಾಸ್ ಟಚ್ ಕೊಟ್ಟು ಮಾಡ್ತಾರೆ ಅವರು. ಸೊ ಹಾಗಾಗಿ ಅವ್ರ ಚಾನೆಲ್ಗೂ ನೀವು ಬೆಂಬಲ ಕೊಡಿ.
ನಮಸ್ಕಾರ, ನಾನು ಪವನ್ ವೇಣುಗೋಪಾಲ್. ಸೊ heggadde ಸ್ಟುಡಿಯೋಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈಗಿನ ಕಾಲದಲ್ಲಿ you can't go to a photo studio, so please subscribe to Heggadde studio.